ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಮ್ಮಮ್ಮ ನಿಮ್ಗೆ ಯಾವ ರೀತಿ ನೀವು ಮನೆಯಲ್ಲೇ ಈಸಿಯಾಗಿ ಈ ಒಂದು ಕ್ಯಾಪ್ಸಿಕಮ್ ಗ್ರೇವಿನ ಮಾಡೋದು ಅಂತ ತಿಳಿಸ್ಕೊಡೋಕೆ ಹೋಗ್ತಿದ್ದಾರೆ. ತಿಳಿಸ್ಕೊಡ್ತೀರಾ ಅಲ್ವಮ್ಮ?
ಖಂಡಿತ ತಿಳಿಸ್ಕೊಡ್ತೀನಿ.
ಹೌದು,
ಈಸಿಯಾಗೂ ಇದೆ, ಟೇಸ್ಟಿಯಾಗೂ ಇದೆ.
ಆ ಈಸಿಯಾಗಿ ಈ ಒಂದು ಕ್ಯಾಪ್ಸಿಕಮ್ ಏನೊಂದು ದಪ್ಪ ಮೆಣಸಿಕಾಯಲ್ಲಿ ಗ್ರೇವಿನ ಮಾಡೋದು ಅಂತ ಮನೆಯಲ್ಲೇ ತುಂಬಾ ಈಸಿಯಾಗಿ ಈ ಒಂದು ಚಪಾತಿ, ಅನ್ನ, ಪೂರಿ, ದೋಸೆ ಎಲ್ಲದಕ್ಕೂ ಕೂಡ ಇಡ್ಲಿಗೂ ಕೂಡ ಮ್ಯಾಚ್ ಆಗುತ್ತಂತೆ.
ಇಡ್ಲಿ ಇಡ್ಲಿಗೂ ಮ್ಯಾಚ್ ಆಗುತ್ತೆ.
ಇದನ್ನೇ ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋಗೋಣ ಬನ್ನಿ. ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೇನ ನಮ್ಮೊಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಮಾಡಿ. ಈಗ ನಮ್ಮ ರೆಡಿ ಆಗಿದ್ರೆ ಅಮ್ಮ?
ಓ ರೆಡಿಯಾಗಿದೆ, ಹೇಳ್ಕೊಡ್ತೀನಿ.
ರೆಡಿ ಆಗಿದ್ದಾರೆ ನಮ್ಮಮ್ಮ. ನೀವು ಕೂಡ ರೆಡಿ ಆಗೋ ನೋಡೋಕೆ ರೆಡಿ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಶುರು ಮಾಡೋಣ
ಈ ಒಂದು ಕ್ಯಾಪ್ಸಿಕಮ್ ದಪ್ಪ ಮೆಣಸಿಕಾಯಿ ಗ್ರೇವಿಗೆ ಏನೇನ್ ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡ್ಕೊಂಡು ಬರೋಣ.
ಗ್ರೇವಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಕ್ಯಾಪ್ಸಿಕಮ್ ಗ್ರೇವಿ ಮಾಡೋದನ್ನ ಹೇಳ್ಕೊಡ್ತೀನಿ. ನಾಲ್ಕು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಮತ್ತು ಇದು ಮೊಸರು, ನಿಮಗೆ ಬೇಕಾದರೆ ಯೂಸ್ ಮಾಡಿ, ಇದ್ರ ಸ್ಕಿಪ್ ಮಾಡಿ. ಮತ್ತು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಸೋಂಪು ಕಾಳು, ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಹಸಿಮೆಣಸಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಇಷ್ಟು ಐಟಮ್ಸು ಬೇಕಾಗಿದೆ. ಇದು ಟೊಮೊಟೊನ, ಈ ಟೊಮೊಟೊನ ಹೆಚ್ಚಿ ಗ್ರೈಂಡ್ ಮಾಡ್ಕೊಳ್ಳೋಣ ನುಣ್ಣಕ್ಕೆ ಒಂದು ಮಿಕ್ಸಿಲಿ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಟೊಮೊಟೊನ ಸೇರಿಸ್ತಾ ಇದ್ದಾರೆ ನಮ್ಮಮ್ಮ. ಟೊಮೊಟೊನು ಕೂಡ ಹಾಕೋತಾ ಇದ್ದಾರೆ. ಫಸ್ಟು ಟೊಮೊಟೊನ ಗ್ರೈಂಡ್ ಮಾಡ್ಕೋಬೇಕಮ್ಮ.
ಹೌದು, ಟೊಮೊಟೊ ಗ್ರೈಂಡ್ ಮಾಡ್ಕೊಂಡು ಹಾಕಿದ್ರೆ ಗ್ರೇವಿ ಅಂತೂ ಸೂಪರಾಗಿ ಆಗುತ್ತೆ.
ಹಾಂ, ಇದು ದಪ್ಪ ಮೆಣಸಿಕಾಯಿ ರೆಡ್ ಕಲರ್ ಇದೆಯಲ್ಲ
ಅದು ರೆಡ್ ಕಲರ್ ಇರೋದು ಇನ್ನೂ ಚೆನ್ನಾಗಾಗುತ್ತೆ ಅಂತ ಅದನ್ನು ತಂದಿದ್ದೀವಿ ಗ್ರೇವಿ ಮಾಡೋದು.
ನೋಡಿ ಫ್ರೆಂಡ್ಸ್, ಇದು ದಪ್ಪ ಮೆಣಸಿಕಾಯಿ ಕಲರ್ ಮೆಣಸಿಕಾಯಿನ ಬಳಸ್ತಿದ್ದಾರೆ ನಮ್ಮಮ್ಮ ಇಲ್ಲಿ.
ಕಲರ್ ಮೆಣಸಿನ್ಕಾಯಿ ಇದನ್ನು ಗ್ರೇವಿ ಇದು ಗ್ರೈಂಡ್ ಮಾಡ್ಕೊಂಬರೋಣ ನುಣ್ಣಕ್ಕೆ.
ಈಗ ಇದನ್ನ ಗ್ರೈಂಡ್ ಮಾಡ್ಕೊಂಡು ಬರ್ತಾರಂತೆ, ಬರ್ಲಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ನಮ್ಮಮ್ಮ ರುಬ್ಕೊಂಡು ಬಂದಿದ್ದಾರೆ. ಇಷ್ಟಾದ್ರೆ ಸಾಕಾ ಅಮ್ಮ?
ಇಷ್ಟ ಆದರೆ ಹ್ಞೂ ಸಾಕು ಸಾಕು, ಬೇಕಾದಷ್ಟು ಇಷ್ಟ ಆದರೆ.
ಇಷ್ಟಾದ್ರೆ ಸಾಕು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿ ಅಮ್ಮ.
ನೆಕ್ಸ್ಟು ಒಲೆ ಹಚ್ಬಿಟ್ಟು ಒಂದು ಕುಕ್ಕರ್ ಇಟ್ಕೋಬೇಕು.
ಈಗ ಒಂದು ಕುಕ್ಕರ್ ಇಟ್ಕೋಬೇಕಂತೆ. ನೋಡ್ತಾ ಇರ್ಬೋದು, ಕುಕ್ಕರನ್ನು ಕೂಡ ಇಟ್ಕೊಂಡಿದ್ದಾರೆ ನೋಡಿ. ಇದನ್ನ ಚಪಾತಿ ಜೊತೆಗೆಲ್ಲ ತಿನ್ಬೋದಾ?
ಅದಕ್ಕೆ ಓ ಚಪಾತಿ, ಪೂರಿ, ರೊಟ್ಟಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಹಾ ನೋಡಿ ಫ್ರೆಂಡ್ಸ್, ಈಗ ಒಂದು ಕಪ್ ಎಣ್ಣೆನ ಹಾಕೋತಿದ್ದಾರೆ.
ಒಂದು ಕಪ್ ಎಣ್ಣೆ ತಗೋಬೇಕು.
ಅದು ಕ್ಯಾಪ್ಸಿಕಮ್ ಗ್ರೇವಿ ಮಾಡ್ತಿದ್ದಾರೆ. ಈ ಮೊದಲು ಎಷ್ಟೊಂದು ಸತಿ ಮಾಡಿದ್ರು, ನಾನು ಕೂಡ ತಿಂದಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಈಗ ವಿಡಿಯೋಗೋಸ್ಕರ ತೋರಿಸ್ತಾ ಇದ್ದಾರೆ ಯಾವ ರೀತಿ ಈಸಿಯಾಗಿ ಮಾಡೋದು ಅಂತ. ಈಗ ಒಂದು ಕಪ್ ಎಣ್ಣೆನ ಹಾಕಿದ್ದಾರೆ. ನಂತರ ಏನು ಹಾಕೋಬೇಕು ಅಮ್ಮ?
ನಂತರ ಈರುಳ್ಳಿ ಹಾಕೋಬೇಕು. ಕಾಯ್ಬೇಕು ಎಣ್ಣೆ ಸ್ವಲ್ಪ.
ಈಗ ಎಣ್ಣೆ ಕೂಡ ಕಾದಿದೆ. ಎಣ್ಣೆ ಕಾದ ನಂತರ ಈರುಳ್ಳಿನ ಸೇರಿಸ್ಕೋತಾ ಇದ್ದಾರೆ.
ಎಣ್ಣೆ ಕಾದ ನಂತರ ಈರುಳ್ಳಿ ಸೇರಿಸ್ಕೊಂಡು ಈರುಳ್ಳಿನೇ ಒಂದು ಐದು ನಿಮಿಷ ಹುರ್ಕೋಬೇಕಾ, ಫ್ರೈ ಮಾಡ್ಕೋಬೇಕಾ?
ಹ್ಞೂ ಐದು ನಿಮಿಷ ಗೋಲ್ಡನ್ ಫ್ರೈಗೆ ಬರಬೇಕದು, ಕಲರಿಗೆ ಬರಬೇಕು.
ಗೋಲ್ಡನ್ ಕಲರ್ ಗಂಟ ಬರೋ ಗಂಟ ಫ್ರೈ ಮಾಡ್ಕೋಬೇಕಂತೆ ಫ್ರೆಂಡ್ಸ್.
ಹೌದು, ಇದು ಸೀದಿಸ್ಬಾರ್ದು ಜಾಸ್ತಿ, ಬರೀ ಗೋಲ್ಡನ್ ಕಲರ್ಗೆ ಬಂದರೆ ಸಾಕು ಇದು.
ಗೋಲ್ಡನ್ ಕಲರ್ ಬರೋ ರೀತಿ ಫ್ರೈ ಆಗಬೇಕಂತೆ.
ಹ್ಞೂ ಹ್ಞೂ ಹೌದು, ನಾರ್ಮಲ್ ಸಿಮ್ಮಲ್ಲಿ ಇಟ್ಕೋಬೇಕು, ಜಾಸ್ತಿ ಸಿಮ್ ಬೇಡ.
ಒಲೆನ ಸ್ಲಿಮ್ಮಲ್ಲಿ ಇಟ್ಕೊಂಡು ಮಾಡಿ ಅಂತ ಹೇಳ್ತಿದ್ದಾರೆ.
ನಾರ್ಮಲ್
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಮೀಡಿಯಂ ಫ್ಲೇಮಿಗೆ ಬಂದಿದೆ. ಇದು ಒಂದು ಸ್ವಲ್ಪ ಮೀಡಿಯಂ ಫ್ಲೇಮಲ್ಲೇ ಈ ರೀತಿ ಕೆಂಪು ಬಣ್ಣಕ್ಕೆ ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀವಿ. ನಂತರ ದಪ್ಪ ಮೆಣಸಿಕಾಯಿನ ಸೇರಿಸ್ಬೇಕಂತೆ. ದಪ್ಪ ಮೆಣಸಿಕಾಯಿ ಅಂತೂ ನೋಡ್ತಾ ಇದ್ರೇನೆ ಸೂಪರ್ ಆಗಿದೆ. ಅದು ಕಲರ್ ಮೆಣಸಿಕಾಯಲ್ಲಿ ಮಾಡ್ತಿದ್ದಾರೆ ನಮ್ಮಮ್ಮ. ನೀವು ಕೂಡ ಅಷ್ಟೇ ಕಲರ್ ಮೆಣಸಿಕಾಯಿ ಸಿಕ್ಕಿದ್ರೆ ಕಲರ್ ಮೆಣಸಿಕಾಯಿನ ತಂದು ಮಾಡಿ, ಇಲ್ಲ ಅಂದರೆ ಮಾಮೂಲಿ ಗ್ರೀನ್ ಕಲರ್ ಮೆಣಸಿಕಾಯಿ ಬರುತ್ತಲ್ಲ, ಅದ್ರಲ್ಲಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಕಲರಲ್ಲಿ ಮಾಡಿದ್ರೆ ಒಂದು ಸ್ವಲ್ಪ ಕಲರ್ಫುಲ್ ಆಗಿರುತ್ತೆ ಅಂತ ಅಷ್ಟೇ.
ಎಕ್ಸ್ಟ್ರಾರ್ಡಿನರಿಯಾಗಿರುತ್ತೆ ಟೇಸ್ಟು, ಗ್ರೇವಿಗೆ ಎಕ್ಸ್ಟ್ರಾರ್ಡಿನರಿಯಾಗಿ ಬರುತ್ತೆ ಇದು.
ನೋಡಿ ಫ್ರೆಂಡ್ಸ್, ಗ್ರೇವಿ ಮಾಡ್ತಿದ್ದಾರೆ.
ಹ್ಞೂ
ಅದು ಕ್ಯಾಪ್ಸಿಕಮ್ ಗ್ರೇವಿ ತುಂಬ ಚೆನ್ನಾಗಿರುತ್ತೆ. ಎಷ್ಟೊಂದು ಜನ ವೀಡಿಯೋಸ್ಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಹೊಸ ಹೊಸ ರೆಸಿಪೀಸು ಹಾಗೆ ಇನ್ಫಾರ್ಮೇಷನ್ಗಳು ನಿಮಗೆ ಈ ಒಂದು ಚಾನಲಲ್ಲಿ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ ಇರ್ ಹೇಳ್ತಾ ಯಾರಿನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಇದೇನು ಗೊತ್ತಾ ಚಿನ್ನು, ಇದು ಕ್ಯಾಪ್ಸಿಕಮ್ ಅಲ್ವಾ, ಎಣ್ಣೆಲೆ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆಲೆ ಚೆನ್ನಾಗಿ ಬೇಯಬೇಕು.
ಹೇಳಿ ಹೇಳಿ. ಹಾಂ ನೋಡಿ ಫ್ರೆಂಡ್ಸ್, ಇದು ಎಣ್ಣೆಲೇ ಫ್ರೈ ಆಗಬೇಕಂತೆ. ಕ್ಯಾಪ್ಸಿಕಮ್ ಎಲ್ಲ ಕೂಡ ಎಣ್ಣೆಲಿ ಫ್ರೈ ಆದರೆ ತುಂಬ ಚೆನ್ನಾಗಿ ಬರುತ್ತಂತೆ ಗ್ರೇವಿ.
ಮತ್ತು ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಜ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕೋಬಿಡೋಣ.
ಹಾಂ ನೋಡಿ ಫ್ರೆಂಡ್ಸ್, ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕೋತಾ ಇದ್ದಾರೆ ಜಜ್ಜಿರೋದನ್ನ ನೀಟಾಗಿ.
ಇದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ ಚಿನ್ನು,
ಏನು ಹೇಳಿ ಅಮ್ಮ.
ಇದು ಕ್ಯಾಪ್ಸಿಕಮ್ಮು ಚೆನ್ನಾಗಿ ಬೇಯಬೇಕು ಎಣ್ಣೆಲೆನೆ.
ನೋಡಿ ಫ್ರೆಂಡ್ಸ್, ಎಣ್ಣೆಲ್ಲೇ ಚೆನ್ನಾಗಿ ಬೆಂದಷ್ಟು ಚೆನ್ನಾಗಿ ಬರುತ್ತಂತೆ ಗ್ರೇವಿ.
ಹ್ಞೂ ಅಂಟ್ಕೋಬೇಕು ಅದು. ಹ್ಞೂ
ನೋಡಿ ಎಣ್ಣೆಲಿ ಫ್ರೈ ಆಗ್ತಿದೆ. ಇದೊಂದು ಐದು ನಿಮಿಷ ಫ್ರೈ ಆಗಲಿ.
ಹ್ಞೂ ಐದು ನಿಮಿಷ ಫ್ರೈ ಆಗಬೇಕು ಚೆನ್ನಾಗಿ ಎಣ್ಣೆಲೆನೆ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಕ್ಯಾಪ್ಸಿಕಮ್ ಕೂಡ ಬೆಂದಿದೆ. ಇಷ್ಟು ಬೆಂದ್ರೆ ಸಾಕಮ್ಮ?
ಓ ಬೇಕಾದಷ್ಟು ನೋಡು, ಎಣ್ಣೆಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ.
ನೋಡಿ ಫ್ರೆಂಡ್ಸ್, ಈ ರೀತಿ ಎಣ್ಣೆಲೆ ಫ್ರೈ ಆಗ್ಬೇಕಂತೆ.
ಇಷ್ಟು ಬೇಯಬೇಕು ಎಣ್ಣೆಲ್ಲೇ.
ಇಷ್ಟು ಇಷ್ಟು ಬೆಂದ್ರೆ ಸಾಕಮ್ಮಮ್ಮ. ಈಗ ನೆಕ್ಸ್ಟ್ ಏನು ಮಾಡ್ಬೇಕು ಮಮ್ಮ?
ಓ ಇಷ್ಟು ಬೆಂದರೆ ಚೆನ್ನಾಗಿರುತ್ತೆ. ನೋಡು ಎಣ್ಣೆಲ್ಲ ಹೆಂಗೆ ಬೇಯ್ಕೊಂಡಿದೆ ಎಲ್ಲವೇ,
ಹಾಂ ನೋಡಿ ನೋಡಿ ಫ್ರೆಂಡ್ಸ್, ಎಣ್ಣೆಲೆ ನೀಟಾಗಿ ಎಲ್ಲ ಕೂಡ
ಎಣ್ಣೆ ಎಲ್ಲ ಬಿಟ್ಕೋತಾ ಇದೆ ಮೇಲೇನೆ.
ಮೇಲೇನೆ ಎಣ್ಣೆ ಎಲ್ಲ ಬಿಟ್ಟಿದೆ.
ಹ್ಞೂ
ಇಷ್ಟು ಬೆಂದ್ರೆ ಸಾಕಂತೆ.
ಸಾಕು ಸಾಕು ಆರಾಮಾಗಿ. ಇವಾಗ ಇದಕ್ಕೆ ಇವಾಗ ಇದಕ್ಕೆ ರುಬ್ಕೊಂಡಿರ್ತೀವಲ್ಲ ಟೊಮೊಟೊದು, ಟೊಮೊಟೊ ರುಬ್ಕೊಂಡಿರೋದನ್ನ ಹಾಕೋಣ.
ಹಾಂ ಹೇಳಿ ಅಮ್ಮ. ಹಾಂ ರುಬ್ಬಿರುವಂಥ ಟೊಮೊಟೊನ ಸೇರಿಸ್ಕೊತಾ ಇದ್ದಾರೆ ನೋಡಿ.
ಯಾವುದೋ ಒಂದು ಟೊಮೊಟೊ ನೀಟಾಗಿ ಗ್ರೈಂಡ್ ಆಗಿಲ್ಲ, ಪರವಾಗಿಲ್ವಾ?
ಗ್ರೈಂಡ್ ಆಗದಿದ್ರು ಪರವಾಗಿಲ್ಲ, ಇಲ್ಲಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಯ್ತು ಅದು. ಹ್ಞೂ
ಏನಿಲ್ಲ ಫ್ರೆಂಡ್ಸ್, ನೀವು ಗ್ರೈಂಡರ್ ಆಗಿಲ್ಲ ಅಂದರೂ ತಲೆ ಕೆಡಿಸ್ಕೊಬಿಡಿ. ಮಾಮೂಲಿ ಈಗ ಗ್ರೇವಿಗೆಲ್ಲ ಟೊಮೊಟೊನ ರುಬ್ಬು ಹಾಕ್ಬೋದು, ಹಂಗೇನೋ ಹಾಕ್ಬೋದು ಒಗ್ಗರಣೆಗೆ ಅಂತ ನಾನು ಎಲ್ಲೋ ಕೇಳಿದ್ದೆ, ಅಲ್ಲ ನಾನು ತಿಂದಿದ್ದೆ ಎಲ್ಲೋ.
ಹ್ಞೂ
ಅದೇ ರೀತಿ ಒಂದೊಂದು ಏನಾರು ಆಗಿಲ್ಲ ಅಂದರೆ ಏನಿಲ್ಲ, ಏನಾಗಲ್ಲ, ತಲೆ ಕೆಡಿಸ್ಕೊಬಿಡಿ.
ಮತ್ತು ಇದು ಹುಳಿ ವಾಸನೆ ಎಲ್ಲ ಹೋಗ್ಬೇಕು, ಸ್ಮೆಲ್ಲೆಲ್ಲ.
ಈ ಹಸಿ ವಾಸನೆ ಎಲ್ಲ ಹೋಗ್ಬೇಕಂತೆ ಟೊಮೊಟೊದು.
ಹ್ಞೂ ಅಲ್ಲಿವರೆಗೂ ಇದು ಒಂದು ಐದು ನಿಮಿಷ ಬೇಯಬೇಕು.
ಒಂದು ಐದು ನಿಮಿಷ ಫ್ರೈ ಆಗಬೇಕಂತೆ.
ಹ್ಞೂ ಫ್ರೈ ಆಗಬೇಕು, ಟೊಮೊಟೊದು ಸ್ಮೆಲ್ಲೆಲ್ಲ ಹೋಗಬೇಕು.
ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಟೊಮೊಟೊ ಸ್ಮೆಲ್ಲೆಲ್ಲ ಹೋಗಲಿ.
ಅಂದರೆ ಇದಕ್ಕೂ ಹ್ಞೂ ಇದಕ್ಕೂ ಮೀಡಿಯೋಸ್ ಮೀಡಿಯಮ್ ಆಗಿ ಇಡಬೇಕು,
ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಳ್ಳಿ ಉರಿನ. ಒಂದು ಐದು ನಿಮಿಷ ಬಿಡಿ, ಟೊಮೊಟೊದು ಹಸಿ ವಾಸನೆ ಎಲ್ಲ ಹೋಗಲಿ.
ಮೀಡಿಯಮ್.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಈ ಒಂದು ಟೊಮೊಟೊ ಹಸಿ ವಾಸನೆ ಎಲ್ಲವೂ ಕೂಡ ಹೋಗಿದ್ಯಂತೆ. ಈಗ ಏನು ಸೇರಿಸ್ಬೇಕು ಅಮ್ಮ?
ಈಗ ಇದಕ್ಕೆ ನಿಮಿಷ
ನೋಡಿ ಫ್ರೆಂಡ್ಸ್, ಈಗ
ಇದಕ್ಕೆ ಅಚ್ಮೆಣ ಖಾರದ ಪುಡಿ ಸೇರಿಸ್ಬೇಕು.
ಅಚ್ಕಾರದ ಪುಡಿನ ಸೇರಿಸ್ತಾ ಇದ್ದಾರೆ,
ಮತ್ತು ಧನ್ ಇದು ಗರಂ ಮಸಾಲ ಪುಡಿ,
ಗರಂ ಮಸಾಲ ಸೇರಿಸ್ತಿದ್ದಾರೆ,
ಮತ್ತು ಧನಿಯಾ ಪುಡಿ,
ಧನಿಯಾ ಪುಡಿನೂ ಕೂಡ ಸೇರಿಸ್ತಿದ್ದಾರೆ, ಅರಿಶಿನದ ಪುಡಿನೂ ಕೂಡ ಸೇರಿಸ್ತಿದ್ದಾರೆ, ಸೋಂಪು ಕಾಳನ್ನು ಸೇರಿಸಿ
ಮತ್ತು ಅರಿಶಿನ, ಮತ್ತು ಇದು ಸೋಂಪು ಕಾಳು, ಮತ್ತು ಇದು ಮೊಸರು ಆಪ್ಷನಲ್ಲು, ಇದು ಟೇಸ್ಟಾಗಿ ಆಗುತ್ತೆ.
ಮೊಸರು ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಾಗೋಷ್ಟು ಮೊಸರನ್ನ ತಗೊಂಡಿದ್ದಾರೆ.
ಹ್ಞೂ ಹ್ಞೂ ಅಷ್ಟಾದರೆ ಸಾಕು.
ಇಷ್ಟ ಆದರೆ ಸಾಕಂತೆ, ಟೇಸ್ಟಾಗಿ ಬರುತ್ತಂತೆ.
ಹ್ಞೂ
ಅದರಿಂದ ನೋಡಿ ಈಗ ಇದಿಷ್ಟನ್ನು ಸೇರಿಸಿದ್ದಾರೆ.
ಇದಿಷ್ಟು ಸೇರಿಸಿ ಒಂದು ಇದೆಲ್ಲ ಹೊಂದ್ಕೋಬೇಕು. ಒಂದು ಐದು ನಿಮಿಷದ ಕಾಲ ಬೇಯಬೇಕಿದು.
ಬೇಯಬೇಕಾ?
ಹ್ಞೂ ಐದು ನಿಮಿಷ ಚೆನ್ನಾಗಿ ಬೇಯಬೇಕು. ಎಲ್ಲ ಮಸಾಲೆ ಎಲ್ಲ ಹಿಡಿಬೇಕು ಗ್ರೇವಿಗೆ.
ಐದು ನಿಮಿಷ ಐದು ನಿಮಿಷ ಬೇಯಬೇಕಂತೆ ಫ್ರೆಂಡ್ಸ್.
ಹೌದು, ಐದು ನಿಮಿಷ ಬಾ ಬೇಯಲಿ, ಲೋ ಫ್ಲೇಮಲ್ಲೇ ಬೇಯಲಿ ಇದು. ಐದು ನಿಮಿಷ.
ಐದು ನಿಮಿಷ ಬೇಯಿಸ್ಕೋತಾ ಇದ್ದಾರೆ ಈಗ.
ಹ್ಞೂ
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಇದು ಒಂದು ಸ್ವಲ್ಪ ನೀಟಾಗಿ ಫ್ರೈ ಆಗಿದೆ. ಈಗ ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕ್ತಾ ಇದ್ದಾರೆ ನಮ್ಮಮ್ಮ. ಈಗ ಉಪ್ಪನ್ನು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿದ ನಂತರ ನೀರನ್ನು ಕೂಡ ಸೇರಿಸ್ಕೋತಾರೆ. ನಿಮಗೆ ಈ ಒಂದು ಗ್ರೇವಿ ತುಂಬ ಗಟ್ಟಿ ಬೇಕು ಅಂದರೆ ನೀರನ್ನು ಕಮ್ಮಿ ಹಾಕೋಬೇಕಾಗುತ್ತೆ. ನಿಮ್ಗೊಂದು ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ನೀರನ್ನು ಜಾಸ್ತಿ ಸೇರಿಸ್ಕೊಳ್ಳಿ. ಇಲ್ಲಿ ನಾವು ಒಂದು ಸ್ವಲ್ಪ ಮೀಡಿಯಮ್ ಆಗಿ ನೀರನ್ನು ಹಾಕೋತಾ ಇದ್ದೀವಿ.
ಗ್ರೇವಿ ಅಂದರೆ ಸ್ವಲ್ಪ ಮೀಡಿಯಮ್ ಆಗಿ ಗಟ್ಟಿಯಾಗೇ ಇರಬೇಕು.
ಗ್ರೇವಿ ಅಂದರೆ ಯಾವಾಗಲೂ ಮೀಡಿಯಮ್ ಆಗಿ ಒಂದು ಸ್ವಲ್ಪ ಗಟ್ಟಿಯಾಗೂ ಇರಬಾರ್ದು, ಈ ಕಡೆ ತುಂಬ ತೆಳ್ಳಗಾಗ್ಲೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು.
ಹ್ಞೂ ಹ್ಞೂ ಮೀಡಿಯಮ್ ಆಗಿರ್ಬೇಕು.
ಆದ್ದರಿಂದ ಒಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದಾರೆ ಇಲ್ಲಿ ನೋಡಿ. ನೀವು ಒಂದು ಸ್ವಲ್ಪ ನೀವೇನಾದರೂ ತೆಳ್ಳಗೆ ಇಷ್ಟಪಡ್ತೀರಾ ಅಂದರೆ ನೀರನ್ನು ಸ್ವಲ್ಪ ಜಾಸ್ತಿ ಹಾಕೋಬೋದು ಅಲ್ವಾ ಅಮ್ಮ?
ಹ್ಞೂ ಹಾಕೋದು.
ಹಾಕೋಬೋದು. ನೀವೇನಾದ್ರು ತುಂಬ ಗಟ್ಟಿ ಬೇಕು ಅಂದರೆ ಕಮ್ಮಿ ನೀರನ್ನು ಹಾಕೊಳ್ಳಿ.
ಹ್ಞೂ ನಿಮ್ಮ ನಿಮ್ಮ ಚಾಯ್ಸ್,
ಅದು ನಿಮ್ಮ ನಿಮ್ಮ ಚಾಯ್ಸು, ನೀವು ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು.
ನಿಮ್ಮ ಚಾಯ್ಸ್ ಅದು. ಹ್ಞೂ ಹೌದು.
ಹಿಂಗೇ ಮಾಡಬೇಕು ಅಂತ ಎಲ್ಲೂ ಕೂಡ ರೂಲ್ಸ್ ಇಲ್ಲ. ನಿಮ್ಗೆ ಎಷ್ಟು ಹೆಂಗೆ ಇಷ್ಟ ಆಗುತ್ತೆ ಹಂಗೆ ಮಾಡ್ಕೊ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದು ನಿಮಗೂ ನೀವು ಹೆಂಗೆ ಇಷ್ಟಪಡ್ತೀರಾ ಹಂಗೆ ಅದು ನಿಮಗೆ ತುಂಬ ಚೆನ್ನಾಗಿ ಇಷ್ಟ ಆಗ್ತಾ ಇರುತ್ತೆ. ಆದ್ದರಿಂದ ನಂತರ ಫ್ರೆಂಡ್ಸ್, ಈಗ ಈ ಒಂದು ಕ್ಯಾಪನ್ನು ಕ್ಲೋಸ್ ಮಾಡ್ಕೋತಾ ಇದ್ದಾರೆ, ನೋಡ್ತಾ ಇರ್ಬೋದು. ಈಗ ಒಂದು ಕ್ಯಾಪನ್ನು ಕ್ಲೋಸ್ ಮಾಡಿ ಒಂದೇ ವಿಶಿಲ್ ಹೊಡ್ಸ್ಕೊಂಡ್ರೆ ನಮ್ಮ ಒಂದು ಗ್ರೇವಿ ರೆಡಿ ಆಗುತ್ತೆ. ನೋಡ್ತಾ ಇದ್ರಲ್ಲ, ಒಂದು ವಿಶಿಲ್ ಬಂದರೆ ನಮ್ಮ ಗ್ರೇವಿ ರೆಡಿ ಆಗುತ್ತೆ. ಒಂದು ವಿಶಿಲ್ ಬರಲಿ, ಅದು ಹೇಗಿತ್ತು ಅಂತ ಕಡೆಯಲ್ಲಿ ಟೇಸ್ಟ್ ಮಾಡಿ ಕೂಡ ತಿಳಿಸ್ತೀವಿ. ಈಗ ಇದು ಒಂದು ವಿಶಿಲ್ ಬರೋ ಗಂಟ, ಒಂದು ವಿಶಿಲ್ ಬಂದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಒಂದು ವಿಶಿಲನ್ನ ಕೂಗಿಸ್ಕೊಂಡಿದ್ದಾರೆ. ಒಂದು ವಿಶಿಲ್ ಸಾಕಾಗುತ್ತೆ ಅಂತ ಹೇಳಿದ್ರು ನಮ್ಮಮ್ಮ. ಈಗ ನೋಡಿ, ಗ್ರೇವಿ ಕೂಡ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ, ಘಮ ಅಂತೂ ಸೂಪರ್ ಆಗಿ ಬರ್ತಾ ಇದೆ. ಈಗ ಇದನ್ನ ಸರ್ವನ್ನ ಕೂಡ ಮಾಡ್ಕೋತಾ ಇದ್ದಾರೆ ನಮ್ಮಮ್ಮ. ನೋಡಿ, ಗ್ರೇವಿ ಎಷ್ಟು ತುಂಬಾ ಗಟ್ಟಿಗೂ ಇಲ್ಲ, ತುಂಬಾ ತೆಳ್ಳಗೂ ಇಲ್ಲ, ಒಂದು ಮೀಡಿಯಂ ಆಗಿ ಗ್ರೇವಿ ರೆಡಿಯಾಗಿದೆ. ನೋಡಿ, ಈಗ ಅದನ್ನ ಸರ್ವನ್ನ ಮಾಡ್ಕೋತಾರೆ, ಸರ್ವನ್ನ ಮಾಡ್ಕೋತಾ ಇದ್ದಾರೆ. ನೋಡಿ, ಎಷ್ಟು ಒಂಚೂ ಒಂಚೂರು ಗಟ್ಟಿಗೂ ಇಲ್ಲ, ಒಂದು ಸ್ವಲ್ಪ ತೆಳ್ಳಗೂ ಇಲ್ಲ, ಮೀಡಿಯಂ ಕನ್ಸಿಸ್ಟೆನ್ಸಿಲಿ ಈ ಒಂದು ಗ್ರೇವಿ ರೆಡಿ ಆಗ್ತಾ ಇದೆ. ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಈಗ ಈ ಒಂದು ಗ್ರೇವಿನ ಚಪಾತಿ ಚಪಾತಿ ಜೊತೆ ಸರ್ವನ ಮಾಡ್ಕೊಳ್ಳೋಕ್ಕೆ ಚಪಾತಿನೂ ಕೂಡ ಮಾಡಿ ಇಟ್ಕೊಂಡಿದ್ದಾರೆ. ನೋಡಿ, ಚಪಾತಿನೂ ಕೂಡ ಮುಂದಿನ ವಿಡಿಯೋದಲ್ಲಿ ನಾವು ತೋರಿಸ್ತೀವಿ ಯಾವ ರೀತಿ ಮಾಡೋದು ಅಂತ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಚಪಾತಿ ಜೊತೆ ಹೇಗಿದೆ ಅಂತ ಈಗ ತಿಂದು ನೋಡುವಂಥ ಸಮಯ. ಈ ಒಂದು ಚಪಾತಿ ಜೊತೆ ಗ್ರೇವಿನ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ತಿಳಿಸ್ತೀನಿ ಈ ಒಂದು ಕ್ಯಾಪ್ಸಿ ಕ್ಯಾಪ್ಸಿಕಮ್ ಗ್ರೇವಿನ. ಬನ್ನಿ ಫ್ರೆಂಡ್ಸ್.
ತಗೋ ಚಿನ್ನು, ಇವತ್ತು ಕ್ಯಾಪ್ಸ್ ಕ್ಯಾಪ್ಸಿಕಮ್ ಗ್ರೇವಿ ಚಪಾತಿ ಜೊತೆ ಮಾಡ್ಕೊಟ್ಟಿದ್ದೀನಿ. ಟೇಸ್ಟ್ ನೋಡಿ ಹೇಳು.
ನೋಡಿ ಫ್ರೆಂಡ್ಸ್, ಈಗ ನಮ್ಮಮ್ಮ ಕಡೆಗೂ ಕೂಡ ಮಾಡಿಕೊಟ್ರು ಏನೊಂದು ಕ್ಯಾಪ್ಸಿಕಮ್ ಗ್ರೇವಿನ. ಇದನ್ನ ಚಪಾತಿ ಜೊತೆ ಸರ್ವನ ಮಾಡ್ಕೊಟ್ಟಿದ್ದಾರೆ. ಈಗ ತಿಂದು ನೋಡುವಂತ ಸಮಯ. ನೋಡ್ತಾ ಇರಿ, ಈಗ ನಾನು ತಿಂತಾ ಇದ್ದೀನಿ, ಹೇಗಿದೆ ಅಂತ ಟೇಸ್ಟ್ ಹೇಳ್ತೀನಿ ನಿಮ್ಗೆ ತಿಂದು. ನೋಡಿ, ಗ್ರೇವಿ ಕೂಡ ತುಂಬಾ ಗಟ್ಟಿನೂ ಇಲ್ಲ, ತುಂಬಾ ತೆಳ್ಳನೂ ಇಲ್ಲ,
ಬಿಸಿ ಇದೆ, ಬಿಸಿ ಇದೆ ಜೋಪಾನ. ಹೆಂಗಿದೆ?
ಟೇಸ್ಟ್ ಅಂತೂ ಸೂಪರ್ ಆಗಿದೆ. ನಮ್ಮ ಅಮ್ಮಂಗಂತೂ ನಮ್ಮಮ್ಮ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಈ ರೀತಿ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ಹೇಗ್ ಬಂತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಹೊಸ ಹೊಸ ರೆಸಿಪೀಸ್ ವಿಡಿಯೋಸ್ಗಾಗಿ ನಮ್ಮ ಒಂದು ಚಾನೆಲ್ ಅನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದಲ್ಲಿ friends.
ಮುಂದಿನ ವಿಡಿಯೋದಲ್ಲಿ. Thank you friends.